ನೋಡ್ರಿ ಹೆಂಗೆ ಮಕ್ಕೊಂದಾರ ಫೈಟ್ ಮಾಡಿ ಎಷ್ಟೊತ್ತು.
ಬಾ ಕೊಡು ಬಾ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ, ಮಸ್ತ್ ಅದೀವಿ ರೀ. ಸ್ನೇಹಿತರೆ, ನಿನ್ನೆ ಲಾಗ್ ನೋಡಿದ್ರಲ್ಲ, ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ರೂಟೀನ ಐದು ಗಂಟೆಯಿಂದ ಆ ಲಾಗು ಎಷ್ಟು ಒಂಬತ್ತು ಒಂಬತ್ತು ಗಂಟೆಗೆ ಮುಗಿಸಿದ್ರಿ. ಈಗ ಅಲ್ಲಿಂದ ಕಂಟಿನ್ಯೂ ಆಗತೈತಿ. ಬಟ್ಟೆ ಒಗೆದು ಬಂದಮೇಲೆ ಕಂಟಿನ್ಯೂ ಮಾಡತ್ತೀನಿ ವ್ಲಾಗ್ನ. ನೆಕ್ಸ್ಟ್ ಡೇ ಅಲ್ಲ, ಅವತ್ತೇ ಇದು ಇನ್ನೊಂದು ಲಾಗ್ ಅಂತೇಳಿ. ಬರೀ ಇವತ್ತಿನ ಲಾಗ್ ಒಳಗೆ ಏನೇನೈತಿ ಎಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಫಸ್ಟಿಗೆ ನಿನ್ನೆ ಎಲ್ಲ ನೋಡ್ರಿ ನೀವು, ನಿನ್ನೆ ಹೇಳಿದ್ನಲ್ಲ ಮುತ್ತನ ಒಂದಿದ್ದು ಆರ್ಡ್ರ್ ಬಂತ ಅಂತೇಳಿ. ನಿನ್ನೆ ಅದು ಆರ್ಡ್ರ್ ಬಂತು ಸ್ನೇಹಿತರೆ. ಏನಂತ ತೋರಿಸ್ತೀನಿ. ಎರಡು ಬಂದವು ನೋಡ್ರಿ, ಎರಡು ಎರಡು ಬಂದವು. ಏನೇನಂತೇಳಿ ತೋರಿಸ್ತೀನಿ ಈಗ. ಕಂದ ಕತ್ತರಿ ತಂದಿದ್ದೆಲ್ಲ ಎಲ್ಲಿಟ್ಟಿ ತೊಂಬ ಇಲ್ಲೇ ಐತ್ ಬಿಡು ಕಂದ, ಇಲ್ಲೇ ತಂದೀನಿ ಇಲ್ಲೇ. ಇದು ಇದನ್ನ ಆರ್ಡ್ರ್ ಮಾಡಿದ್ರಿ, ಏನಂದ್ರೆ ಡೋರ್ಗೆ ಹ್ಯಾಂಗರ್ ಆರ್ಡರ್ ಮಾಡಿದ್ರಿ, ಬಟ್ಟೆ ಹಾಕಕ್ಕೆ. ಬಟ್ಟೆ ನನ್ನ ಬಟ್ಟೆ ಬ್ಯಾಗ್ ಅದನ್ನ ಹಾಕಕ್ಕೆ. ಅವು ಡೋರ್ ಒಳಗೆ ಮಳೆ ಬಿಡೋದು ಹಾಕಿವಲ್ರಿ. ಈಗ ಅದು ಡೋರ್ ಓಪನ್ ಮಾಡಕ್ಕೆ ಬರೋಲ್ದು ಪೂರ್ತಿಯಾಗಿ, ಅರ್ಧಕ್ಕೆ ನಿಂತು ಬಿಡಾಕತೈತಿ. ಅದ್ರಾಗ ಅದು ಮೊದ್ಲ ನಿಲ್ಲೋದಿಲ್ರಿ ಅದು, ಇದು ಸ್ಟ್ಯಾಂಡ್ ಕಿತ್ತೈತೆ ಅದ್ರದ್ದು ಈಗ. ಅದ್ರಾಗ ಮತ್ತೆ ಹಿಂದೆ ಅವು ಸ್ವಲ್ಪ ಹಾಕಿಬಿಟ್ಟಿನಲ್ಲ, ಅದಕ್ಕೆ ಗೋಡೆಗೇನು ಹಚ್ಚಿ ನಿಲ್ಲಕ್ಕೆ ಆಗೋಲ್ದು ಅದಕ್ಕೆ. ಹಾಗಾಗಿ ಇವನ್ನ ಆರ್ಡ್ರ್ ಮಾಡಿದ್ರೆ ಹೇಗೂ ಡೋರು ಕ್ಲೋಸ್ ಮಾಡಕ್ಕೆ ತೆಗಿಯಕ್ಕೂ ಅನುಕೂಲ ಅದಾವು ಅಂತ ನೋಡಿ ಆರ್ಡ್ರ್ ಮಾಡೀನಿ. ನೋಡೋಣ ಎಂಥ ಬಂದವು ಅಂತೇಳಿ. ಇವನು ಬಂದಾಗಿಂದ ನಾನು ಅಲ್ಲಿ ಬಟ್ಟೆ ಒಗೆಯೋರ್ಗೆ ಕೇಳೇನ್ರಿ, ಬಾ ಓಪನ್ ಮಾಡು ಬಾ ಓಪನ್ ಮಾಡು ಅಂತೇಳಿ. ಒಂದ ಮಾತೇ ಹೇಳಿದೆ, ಬಟ್ಟೆ ಒಗೆದು ಬಂದ್ಮೇಲೆ ಓಪನ್ ಮಾಡ್ತೀನಿ ಅಂತೇಳಿ. ಸರಿ ಕಂದ, ಹಂಗೆ ಮಾಡ್ಬಿಡೋದು. ಮಾತಾಡಿದ್ರೆ ಎರಡು ಮಾತು ಮಾತಾಡ ಕೋತಿ. ಹ್ಞೂ ಹ್ಞೂ ಓಪನ್ ಅದು ಓಪನ್ ಆತು. ಹಾಂ, ವಾವ್, ಚಲೋ ಐತೆ ನೋಡ್ರಿ. ತಡಿ ಕಂದ, ಇದನ್ನಲ್ಲಿ ಡೋರ್ಗೆ ಹಾಕಬೇಕು. ನೈಸ್ ಡೇ ಅಂತ ಈ ಥರ ಐತೆ. ಸರಿ, ಈ ಕಡೆ ಬನ್ನಿ ನೋಡ್ರಿ, ಹಿಂಗೈತಿ. ಇವೆಲ್ಲ ಗಟ್ಟಿ ಮುಟ್ಟದವ್ರಿ, ಭಾಳ ದಪ್ಪ ಐತಿ ಇದು. ಆದ್ರೆ ನಾನು ಹಿಂಗೆ ಅನ್ಕೊಂಡಿದ್ದೆಲ್ಲ, ಒಂದೇ ಬಂದೈತೆ, ಎರಡು ಬರ್ತಾ ಅನ್ಕೊಂಡಿದ್ದೆ. ಸರಿ, ಇದು ರೇಟ್ ಏನೈತಿ ಅದನ್ನು ನೋಡ್ತೀನಿ ರೀ, ನೋಡಿ ಕೋಡು ಕೊಡ್ತೀನಿ. ಫಸ್ಟ್ ಇದನ್ನ ಯಜಮಾನ್ರು ಬರ್ತಾರೆ, ಬಂದಮೇಲೆ ಹಾಕಿಸಿ ನೋಡ್ತೀನಿ. ಅದು ಹೆಂಗದ ಗೊತ್ತ್ರಿ, ನಾನು ನೋಡಿದ್ದೆ ಇದು ಈ ಥರ ಬಂದೈತಿ. ಅದಕ್ಕೆ ಎರಡು ಹಿಂಗತೆ ಹ್ಯಾಂಡಲ್ ಇರ್ತಾವ್ರಿ ಡೋರ್ ಮೇಲೆ, ಹಿಂಗತೆ ಹಿಡಿಯಾಕ. ಇದು ಜಸ್ಟ್ ಹಿಂಗೆ ಹಾಕ್ಬಿಟ್ರೆ ಕೈ ಬಿಡಲ್ಲ, ಹಿಂಗೆ ಹಾಕ್ಬಿಟ್ರೆ ಡೋರ್ ಹಿಂಗೆ ಹಾಕ್ಬಿಟ್ರೆ ಹಿಂಗೆ ನಿಲ್ಲದದು. ಈ ಕಡೆ ಒಂದು ಈ ಕಡೆ ಒಂದು ಡೋರ್ನ ಗ್ರಿಪ್ ಆಗಕ್ಕೆ ಒಂದು ಇವು ಇದ್ವು ರೀ ಎರಡು. ನಾ ಅಂಥದ್ದು ನೋಡಿದ್ದೆ, ಆದ್ರೆ ಇದು ಹಾಗೆಲ್ಲ ಬಂದಿಲ್ಲ. ಹೋಲ್ ಕೊಟ್ಟಾರೆ ಈ ಕಡೆ ಎರಡು ಈ ಕಡೆ ಎರಡು. ನೋಡ್ರಿ ಕಾಣಕತ್ತೇವು, ಹಾಂ ಕಾಣ್ತಾ ನೋಡ್ರಿ. ಇವೆರಡು ಹೋಲು ಇವೆರಡು ಹೋಲು ಬಡ್ದು ಹಾಕದ್ರಿ. ಈ ಕಡೆ ಬಂದ್ಮೇಲೆ ಹಾಕಿಸ್ತೀನಿ.
ಮಮ್ಮಿ ಎಂತ
ಹ್ಞೂ ಹಾಂ ಹಂಗೆ ಆಗತ್ತೆ. ಗೋಡೆಗೆ ಹಾಕಿ ತೋರ್ಸಾಕತ್ತೇನ್ರಿ. ಹಾಂ ಹಂಗಾಗತ್ತೆ. ನೆಕ್ಸ್ಟು ಇದೇನಂದ್ರೆ ಮೋಸ್ಟ್ಲಿ ಇದು ಬಾಗಿಲು ಪರದೆ ಹೇಳಿದ್ನಲ್ರಿ. ನೀವೆಲ್ಲರೂ ಅದನ್ನ ಭಾಳ ಇಷ್ಟಪಟ್ಟಿರಿ. ಈಗ ಇರೋದನ್ನ ಅದು ಚಂದ ಐತ್ರಿ ಅಂತೇಳಿ ಭಾಳ ಜನ ಕೇಳಿರಿ. ನಮ್ಮ ಶಾರ್ಟ್ ಒಳಗೂ ಆಲ್ಮೋಸ್ಟ್ ನಾವು ಅಲ್ಲೇ ಶಾರ್ಟ್ ಮಾಡ್ತೀವಲ್ಲ, ಅಲ್ಲಿನೇ ಕೇಳಿರಿ, ಅದ್ರಾಗ ಕಾಣ್ತೈತದು. ಆದ್ರೆ ಅದು ಪ್ಲಾಸ್ಟಿಕ್ ಅನ್ಸಂಡಿರ್ತರಿ. ಪ್ಲಾಸ್ಟಿಕ್ನು ಬಾಗಿಲಿಗೆ ಹಾಕ್ಬಾರ್ದು ಆ್ಯಕ್ಚುಲಿ. ಹಂಗೆ ನೋಡಿದ್ರೆ ನಾವು ತಿಂಗಳಿಗೆ ಹಾಕೋಲ್ರಿ, ಹದಿನೈದು ದಿನಕ್ಕೆ ಹಾಕೋಲ್ವಿ, ವಾರಕ್ಕೆ ಹಾಕೋಲ್ವಕ್ಕ. ಹೂವಿಂದು ಮಾಡಿದ್ರೆ ಹೂವಿನ ಹಾರ, ಇಲ್ಲಾಂದ್ರೆ ಮಾವಿನ ತೊಡಲ್ ತೋರಣ ಹಾಕೋದು ಬಿಟ್ರೆ ಪ್ಲಾಸ್ಟಿಕ್ ಏನು ಹಾಕ್ಬಾರ್ದ್ರಿ. ಹಂಗೆ ನೋಡಿದ್ರೆ ಇದು ನಂಗೆ ಗೊತ್ತಿರೋದು ಹೇಳಕತ್ತೀನಿ. ಈಗ ಹಂಗಂದು ಇದನ್ನು ತರ್ಸೀನಿ ರೀ. ಇನ್ನೊಂದು ಎಂಥದಂತ ತೋರಿಸ್ತೀನಿ ತಡ್ರಿ. ಯಪ್ಪ ಎಷ್ಟು ವಜ್ಜೆ ಐತೆ ಗೊತ್ತ್ರಿ ಇದು. ಇನ್ನೊಂದು ಹೇಳ್ತೀನಿ ನಿಮ್ಗೆ, ಇದು ಎಲ್ಲಿಂದ ಬಂದೈತೆ ಅನ್ನೋದು. ಯಾಕಂದ್ರೆ ಇದ್ರ ಮೇಲೆ ಒಂದು ಕವರ್ ಹಾಂ ಇಲ್ಲ ಈ ಬಿಚ್ಚಾಗತ್ತೇವ್ರಿ ಇವು. ಇದು ಬಂದಿದ್ದು ಭಟ್ಕಳ, ಭಟ್ಕಳದಿಂದ ಬಂದೈತ್ರಿ. ಇಲ್ಲೇ ನಮ್ಮ ಕರ್ನಾಟಕದ ರೀ. ಬಿಚ್ಚಾಕತ್ತೇವ್ರಿ ಅವು ಎಲ್ಲ ಭತ್ತ ಉದ್ರಾಕತ್ತೇವ. ಅದ್ರೊಳಗೆ ಒಂದೊಂದು ಬೇರೆ ಥರದ್ದು ಇವು ಅದಾವ್ರಿ, ಹುಳ ಅದಾವು. ಅವು ಭತ್ತಕ್ಕೆ ಹುಳ ಇರ್ತಾವಲ್ರಿ ಅದು, ಅವು ಭತ್ತದ ಹುಳ ಅದಾವ ಇದ್ರೊಳಗೆ. ಇದೆ ವಾ ಹ್ಞೂ ಕಂದ ಬವ್ವ ಅದಾವ ಅದ್ರೊಳಗೆ. ಹಾಕಿಂದ ತೋರಿಸ್ತೀನಿ ಸ್ನೇಹಿತರೆ. ಮೊದ್ಲು ಒಂದು ಸ್ವಲ್ಪ ಇದು ನೋಡ್ತೀನಿ ಏನೈತಿ ಅಂತೇಳಿ. ನೋಡಿರಿ ಭತ್ತದ್ದು. ನಾನು ಸುಮಾರು ಇದ್ರಾಗ ನೋಡಿದ್ದೆ ಒಂದು ಇವು ಏನವು ಇನ್ಸ್ಟಾಗ್ರಾಮ್ನಾಗ ಅಲ್ಲಿ ನೋಡಿದ್ರಿ ನಾ ನಾವು ಬಾಗಿಲ್ರಿಗೆ ಹಾಕಿದ್ದು ಕಣ್ ಚಂದ ಕಾಣತ್ತಿತ್ತು. ಹಂಗಾಗಿ ನಾನು ಇದನ್ನ ತರ್ಸೀನಿ. ನಿಮ್ಗೆ ಅವಾಗ ಹೇಳಿದ್ನಲ್ರಿ ಅದನ್ನ ತರಿಸ್ಬೇಕು ಅನ್ನೋದು ಐತೆ ಅಂತೇಳಿ. ಅದಕ್ಕೆ ಇವತ್ತು ಕಾರ್ ಕೂಡ ಬಂತ್ರಿ, ಅದಕ್ಕೆ ಇವತ್ತು ಬಂತು.
ಮಮ್ಮಿ ಹೂ
ಅವು ಭತ್ತದ್ದು ಇವನ್ ತೊಗೊಂಡು ಹೆಣ್ಣದು ಹಾಕಿರ್ತಾರೆ. ಪಪ್ಪ ಬರಲಿ ಹಾಕ್ಸೋಣ, ಪಪ್ಪ ಬಂದ್ಮೇಲೆ ನಂಗೆ ಏನು ನಿಲ್ಕಲ್ಲ ಅದು. ಇದು ಸ್ನೇಹಿತರೆ ಐತ್ರಿ. ನಾನು ನಾ ಏನು ನೋಡಿ ಆರ್ಡ್ರ್ ಮಾಡಿದ್ನೋ ಎಂಥದ್ದು ಐತೆ ಅಂತೇಳಿ ಅಂಥದ್ದು ಐತಿ ಇದು. ನಾನು ದೂರಿಂದ ಸರಿ ನೋ ನೋಡಿದ್ದಿಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಕೊಟ್ಟಾರ ನೋಡ್ರಿ ಒಳಗೆ ಎರಡು ಅದಾವ ಹ್ಯಾಂಗೆ ಹಾಕವು ಸರಿ ಯಾಕಂದ. ನಾನು ಈಗ ಒಂದೊಂದು ತನ್ನದ ಭಾಳ ಕಿರಿಕಿರಿ ಆತ್ರ ಕ್ಯಾಮ್ರಾ ಒಂದು ಬರೀ ಅವನ ಬರೋದು ಅಡ್ಡಡ್ಡು ಮಾಡತ್ತಿದ್ನಲ್ಲ, ಅದಕ್ಕೆ ಸಪ್ರೇಟ್ ತೊಗೊಂಡೆ. ಹ್ಞೂ ಕರೆಕ್ಟ್ ರೀ. ಇವನ್ನ ಇದಕ್ಕೆ ಹಾಕಿ ಕಡೆ ಇದು ಡೋರ್ ಹಾಕಕ್ಕೆ ತೆಗಿಯಕ್ಕೆ ಭಾಳ ಅನುಕೂಲ ಐತೆ ಅಂತ್ರಿ, ಏನೇ ಹಿಡಿಯಲ್ಲ ಅಂತ. ಹಾಗಾಗಿ
ಮಮ್ಮಿ
ಏನಪ್ಪಾಜಿ? ಹಾಂ
L O
ಹ್ಞೂ ನೋಡಿ. ವಾವ್, ಕೈ ಬಿಡಿ ಇಲ್ಲಿ ಒಂದು ನಿಮಿಷ. ಇವನ್ ಹಾಕ್ಬೇಕು, ತೋರಿಸ್ಬೇಕು ಇದನ್ನ ಹಾಕಿ. ಇನ್ನು ಒಂದು ನೀ ತೊಗೊಂಡು ಏನು ಸುಂದರ ಅಲ್ಲೇ ಸುಂದರ ತೊಗೊಳಕ್ಕೆ ತಡನೇ ಇಲ್ಲ ಸುಂದರ. ಇನ್ನು ಹೆಂಗೆ ಹಾಕೋದು? ಓ ಹಿಂಗಿರುತ್ತೆ, ಹೆಂಗೆ ಡೋರ್ ಹಿಂಗೆ ಇರುತ್ತಲ್ರಿ, ಹಿಂಗೆ ಹಾಕೋದಂದ್ರೆ ಹಾಂ ಹಿಂಗೆ. ವಾವ್, ಕರೆಕ್ಟಾಗಿ ಕೂರಿಸ್ಬೇಕ್ರಿ ಇವನ್ನ.
ಎನ್ನ
ಇಲ್ಲ ಐತೆ ನೋಡ್ರಿ.
ಎನ್ನ
ಹ್ಞೂ ಕಡ ಅದೊಂದೇ ಹಾಕಕ್ಕೆ ಬರ್ಲ ಕೈ ಬ.
ಎನ್ನ
ಅಯ್ಯ ನೀನು ಬಂಗಾರಿ ಹಂಗಲ್ಲ, ಬಂಗಾರಿ ಅದು. ಈಗ ನಾ ಹಾಕಿ ನೋಡಿ ಹಿಂಗೆ ಹಾಕ್ಬೇಕು. ಹಿಂಗೆ ಹಾಕಿದ್ನಲ್ಲಪ್ಪ ಈಗ ನಾನು ಹೆಂಗೆ ಚಕ್ಕ ಐತ್ರಿ, ಕಾಣಿಸಲ್ಲ ಅನ್ಸುತ್ತೆ ನಾನೇ ಇದು. ಹ್ಞೂ ಏ ಸೂಪರ್.
ಮಮ್ಮಿ ಉನ್ನ ಮನ ಜಿಲ್ಲೆ ಬೆಲ್ಲಿತ್ತು,
ಹ್ಞೂ
ಮನ ಜಿಲ್ಲೆ ಬೆಲ್ಲಿತ್ತು.
ಹ್ಞೂ ನೋಡ್ರಿ ಸ್ನೇಹಿತರೆ, ಈ ಥರ ನೋಡ್ರಿ ಹಾಕೋದು. ನಂಗೆ ಲೇಟಾಗಿ ಗೊತ್ತಾಯ್ತು ಸರಿ ನೋಡಿದ್ರೆ ಇಲ್ಲ ನೋಡ್ರಿ. ಇದು ಇದಕ್ಕದಾವು ಇವೆರಡು, ಇದು ಹೋಲ್ ಅದಾವಲ್ರಿ ಕಾಚ, ಅದಕ್ಕೆ ಇದಕ್ಕೆ ಸೇರಿಸ್ಬೇಕು. ಸೇರಿಸಿದ್ನಾಗ ಡೋರ್ಗೆ ಹಾಕಿಬಿಡೋದು. ಆಟ ಆಡೋದಲ್ಲ ಕಂದ, ಮೇಲೆ ಹಾಕ್ಬೇಕು, ಮೇಲೆ ಮೇಲೆ ಹಾಕಿ ನೋಡ್ತಿದ್ದಳ್ರಿ. ಇದೊಂದು ಹಿಂಗಾತ್ರಿ. ನೆಕ್ಸ್ಟು ಇದು ನೋಡ್ರಿ, ಬತ್ತು ನನ್ನೆಲ್ಲ ಬತ್ತದ್ದು ಭಾಗ ತೋರಣ ಇಲ್ಲೈತೆ ನೋಡ್ರಿ ಈ ಥರ.
I C A P A Y
ಇದು ಪಟ್ಟಿ ರೀ, ಇದಿಷ್ಟು ಹಿಂಗೆ ಕೆಳಗೆ ಹಿಂಗೆ ಇದು ಬೀಳುತ್ತಾ. ಇದೊಂದು ಚಂದ ಐತಿ. ಆದ್ರೆ ನನಗೆ ಹೆಂಗಂದ್ರೆ ಓಪನ್ ಮಾಡಲ್ರಿ ನಾನು, ಜಸ್ಟ್ ಇಷ್ಟೊತ್ತು ನೋಡ್ರಿ. ಈಗ ಯಜಮಾನ್ರು ಬಂದ್ಮೇಲೆ ತೆಗಿಸಿ ಅಲ್ಲಿ ಏ ಸುಮ್ಮನಿರ ಬಾಗ್ಲಿಗೆ ಹಾಕಿ ತೋರಿಸ್ತೀನಿ ರೀ ಹೆಂಗೆ ಕಾಣತ್ತಂತೆ.
N W
ಈ ಥರ ಬಂದೈತೆ ನೋಡ್ರಿ ಪ್ಯಾಕಿಂಗ್.
O
ಒಂದೊಂದು ಉದ್ರಕತ್ತೇವ್ರಿ ಅವು ಬತ್ತ ನೋಡಿ.
T
ನಂಗೆ ಭಾಳ ಇಷ್ಟ ಇದು, ಭಾಳ ಅಂದ್ರೆ ಭಾಳ ಇಷ್ಟ ಪಡ್ತಿದ್ದೆ ಇದನ್ನ. ಯಾವಾಗ ತೊಗೊಂತೀನಿ ಯಾವಾಗ ತೊಗೊಂತೀನಿ.
ಅಂದ್ರೆ ಇದು ಭಾಳ ಇಷ್ಟ.
ನಿಂಗೆ ಅದೇ ಭಾಳ ಇಷ್ಟ ಆಯ್ತಾ? ಆಯ್ತು ಬಿಡು, ನಿಂಗೆ ಅದು ಇಷ್ಟ ಆಯ್ತು. ಸ್ನೇಹಿತರೆ, ಈಗ ಇಲ್ಲೇ ನಮ್ಮ ಮನೆ ಮುಂದೆ ರೋಡ್ನಾಗ ಮುಂದಕ್ಕೆ ವಿಡಿಯೋ ಅಪ್ಲೋಡ್ ಮಾಡಕ್ಕೆ ಹೋಗಿದ್ದೆ, ನೆಟ್ವರ್ಕ್ ಸಿಗಲಿಲ್ಲ ಅಂತೇಳಿ. ಅಲ್ಲಿ ಬರುವಾಗ ಒಬ್ಬ ಅಜ್ಜಿ ಹಸಿವು ಅಂತೇಳಿ ಪಾಪ ಹೋಗೋರು ಬರೋರು ಎಲ್ಲರಿಗೂ ಕೈ ಹೊಡ್ಕೊಂಡು ಕೂತ್ಕೊಂಡು ಆಡ್ರಿ. ಆಕಿ ನೋಡಿ ನಂಗೊಂದು ಅಳುನ ಬಂದುಬಿಡ್ತು. ಆದ್ರೆ ನಾನು ನೋಡ್ರಿ ಯಾವಾಗಲೂ ರೊಕ್ಕ ಹಿಡ್ಕೊಂಡು ಹೋಗೋಕಿ, ಇವತ್ತು ಬರೀ ಕೈಲೇ ಹೋಗಿದ್ದೆ, ಹಂಗೆ ವಿಡಿಯೋ ಅಪ್ಲೋಡ್ ಮಾಡೋದಲ್ಲ ಅಂತೇಳಿ. ನೋಡಿ ನಂಗೆ ಕಣ್ಣಾಗ ನೀರು ಬಂದು ಬಿಡ್ತು. ಪಾಪ ಎಲ್ರಿಗೂ ಬೇಡ್ಕೊಳತ್ತೆ, ಯಾರು ಏನೂ ಕೊಡವಲ್ರು. ಹಾಗಾಗಿ ಒಂದಿಷ್ಟು ಮನೆಗೆ ಎಲ್ಲ ಇರ್ತೈತಲ್ರಿ, ಇರೋದ್ರಾಗ ಕೊಟ್ಟು ತಿಂದ್ರೆ ಏನು ನಮ್ಗೇನು ಕಡಿಮೆ ಆಗೋದಿಲ್ಲ. ಹಂಗಂದು ಮನೆಗೆ ಇಷ್ಟು ಹಾಕೊಂಡು ಬಿಸ್ಕೆಟ್ ಇರ್ತಾವೆ ರೀ ಅಂತ ತಂದಿದ್ದು, ಅದು ಅವ್ರು ತಿಂದು ತಿನ್ನೋದಿಲ್ಲ ರೀ ಓಪ.
ಮಮ್ಮಿ ಹೋಗಿ ಏನು ತೊಲ್ಲದೆ
ಅದಕ್ಕೆ ಇವನ್ನೆಲ್ಲ ಕೊಟ್ಟು ಬರ್ತೀನಪ್ಪ ಅಜ್ಜಿ ಪಾಪ ಹಸಿವು ಅಂತ ಅಳಾಕತ್ತೈತೆ ಅಲ್ಲಿ. ಅದಕ್ಕೆ ಇಷ್ಟು ಬಿಸ್ಕೆಟ್, ಎರಡು ಬಿಸ್ಕೆಟ್, ಆಮೇಲೆ ಉಂಡೆ ಇದಾವೆ ರೀ, ಉಂಡೆ ಕೊಟ್ಟು.
ಇತ್ತೆ ಸಾತ.
ಹೋಗಿ ಕೊಟ್ಟು ಬರ್ತೀನಿ ರೀ.
ಹಿಂದಿಯಿಂದ
ದಿನ ಇಷ್ಟೊಂದು ನಾಷ್ಟ ಇರೋದ್ರಿ ಮನ್ಯಾಗ ಇಷ್ಟೊತ್ತಾದ್ರೆ. ಇವತ್ತು ನಾಷ್ಟ ಅದು ಅಪ್ರೂಪಕ್ಕೆ ರವೆ ಇವತ್ತು ಲಾಸ್ಟ್ ಆಗ್ಬಿಡತ್ತೆ ರೀ. ಸ್ವಲ್ಪ ಇತ್ತು ನಾಷ್ಟ ಇರಲಿಲ್ಲ, ಇದು ನಾಷ್ಟ ನಾವು ಕೊಡ್ತಿದ್ದೆ.
ನಾನು
ಹ್ಞೂ ಹಿಡ್ಕೊ ಇದನ್ನ. ಅಲ್ಲಿ ಕಂಬದ ಹತ್ರ ಕುಂತಾಳಲ್ರಿ ಅಜ್ಜಿ, ಆಕಿನ ರೀ. ಝೂಮ್ ಆಗ್ತೀವಿ ನೋಡ್ರಿ. ಈ ಅಜ್ಜಿ ಎಷ್ಟೊತ್ತಾತು ಬೇಡ್ಕೊಳತ್ತಿ, ಯಾರು ಏನು ಕೊಡವಲ್ರಿ ಆಕಿಗೆ. ಎಷ್ಟು ಖುಷಿ ಅಲ್ಲಿ ಗೊತ್ತ್ರಿ, ಅಮ್ಮ ಯವ್ವ ಪುಣ್ಯ ಬರಲಿ ಅವ್ವ ಅಂತ ಹೇಳಿ ಹಸ್ಕೊಂತು. ಅಜ್ಜಿಗೆ ಕೊಟ್ಟಿ ಕೊಟ್ಟಿ
ಮತ್ತೆ ಬಂದು
ನಡಿ. ಇವನು ಪರಿಚಯ ಇಲ್ದವ್ರ ತಾಲಿ ಹೋಗಾಕ ಹೆದರ್ತಾನ್ರಿ, ಅಷ್ಟು ದೂರ ನಿಂತ ಕೊಡು ಅಂದ್ರೆ. ಅದಕ್ಕೆ ಕೇಳಿಸಿಲ್ಲ ಅವನ್ಗೆ, ನಾನೇ ಇಸ್ಕೊಂಡು ಕೊಟ್ಟೆ. ಮತ್ತೆ ಹಾಕ್ಬಿಡು, ಬಿಸಿಲು ಭಾಳ ಐತಿ. ಈಗ ನೋಡ್ರಿ ಸ್ನೇಹಿತರೆ, ಮಧ್ಯಾಹ್ನ ಆಯ್ತು. ಮನ್ವಿತಾ ಸ್ಕೂಲಿಂದ ಬಂದ್ರಿ. ಈಗ ಅವ್ನ್ಗೆ ಯೂನಿಫಾರ್ಮ್ ಇವತ್ತು ಕಾಸ್ಟ್ಯೂಮ್ಸ್ ಕೊಡ್ತಾನಂತ ಹೇಳಿದ್ರಲ್ರಿ ಬೆಳಿಗ್ಗೆ, ಬಂದು ನೋಡ್ರಿ ಕಾಸ್ಟ್ಯೂಮ್ಸ್.
Paper seven side.
Size ಸೆವೆನ್ನ. ಸರಿ ನೋಡೋಣ ಡ್ರೆಸ್ನ. ಹಿಡ್ಕೊಮ್ಮ ಇದನ್ನ, ಕವರ್ ಹಿಡ್ಕೊ, ಜಗ್ ಕೆಳಗೆ ಜಗ್. ಹಾಂ ಸೂಪರ್, ಮೆತ್ತಗೈತ್ಯಾ?
ಹಂಗ ಮಾಡ ಹಂಗ ಮಾಡಕ್ ಹೋಗ್ಬಾರ್ದು.
ಹ್ಞೂ ಸರಿ ಕಂದ, ನಿಂಗೆ ಹಾಕಿದ್ರಾ ಸ್ಕೂಲ್ನಾಗ?
ಇಲ್ಲ,
ಹಾಕಿಲ್ಲ?
ಅಲ್ಲಿ ಸೆಲೆಕ್ಟ್ ಮಾಡಿತ್ತಲ್ಲ ಅವಾಗ ನೋಡಿದ್ರು ಆಕಿ
ಹ್ಞೂ ಅವಾಗ ಮಾಡಿದ್ರಾ? ಇದಕ್ಕೆ ವೈಟ್ ಕ್ರೀಮ್ ಕಲರ್ ಪ್ಯಾಂಟ್ ಕೊಟ್ಟಾರ್ರಿ. ಚಂದ ಐತೆ ಡ್ರೆಸ್.
ಮಾಡಿದ್ದೆ.
ಈ ಥರ ಐತೆ ನೋಡ್ರಿ ಮೇಲೆ. ಇದು ಇದಕ್ಕೇನಂತೀರಿ,
ಒಂದು ಆಗಿತ್ತಲ್ಲ.
ಶೇರ್ವಾನಿ, ಶೇರ್ವಾನಿ ಥರನ ಐತ್ರಿ. ಈ ಥರ ಐತಿ, ಚಂದ ಐತಿ ಕಲರ್. ಇದು ಧೋತಿ ಪ್ಯಾಂಟ್ ಐತ್ರಿ. ಹಾಕೇ ನೋಡ್ತೀನಿ ಈಗ ಅವನಿಗೊಂದ್ಸರಿ. ಹಾಂ ಬಿಚ್ಚಪ್ಪ ಅವ್ನ ಡ್ರೆಸ್ ಬಿಚ್ಚು, ನಾ ಹಾಕಿ ನೋಡ್ತೀನಿ.
ಗ ಮಮ್ಮಿ ಗರ್ಲ್ಸಿಗೆ ಬೇರೆ ಐತೆ.
ಗರ್ಲ್ಸಿಗೆ ಬೇಜ ಐತಾ? ಹ್ಞೂ ಬಿಚ್ಚ ಹಾಕ್ತೀನಿ ಬಿಚ್ಚ. ನೋಡ್ರಿ ನಮ್ಮ ಮನ್ವಿತನ್ನು ಡಾನ್ಸ್ ಕಾಸ್ಟ್ಯೂಮ್ಸ್ ಹೆಂಗದ ನೋಡ್ರಿ, ಚಂದ ಅದಾವು. ಮನ ಸೂಪರ್ ಕಾಣತ್ತಿ ಕಂದ. ತಿರುಗ ಹಿಂದ್ ತಿರುಗಂದ ಹಿಂದ. ಇದು ಗಾಡಿ ಸೌಂಡಿಗೆ ನೋಡ್ರಿ. Wow super. ಹ್ಞೂ ಹೊಳ ಮುಂದೊಳ ಚಂದ ಐತಿ ಕಂದ, ಚಂದ ಐತಿ ನಿಂಗೆ ಕಲರ್.
ನಾನು ಎಷ್ಟು.
ಹೌದು ಕಂದ, ಭಾಳ ಕೊಟ್ಟಾರ ಬಟನ್ನ.
ಏನು ಕಂದ?
ಏನಿದು ಉದ್ದಿ ಬಲ್ಲಂತೀನಿ.
ನಾನು ಪಲಾವ್ ಮಾಡೋದೀನಿ ಕಂದ.
ಪಲಾವ್.
ಹ್ಞೂ.
ಪಲಾವ್.
ನೋಡ್ರಿ, ಪಲಾವ್ ಕುದಿ ಬಿತ್ತು. ಒಂದೆರಡು ಸೀಟಿ ಹೊಡೆಸ್ತೀನಿ ಈಗ. ಈ ಕಡೆ ನೋಡ್ರಿ, ಮೊಸರು ಚಟ್ನಿ ರೆಡಿ ಆಗೈತಿ. ಈಗ ಆಗಲ್ತೀನಿ. ಈಗ ಹೆಚ್ಚಿದ್ರಿಲ್ಲೆಲ್ಲ ಕ್ಲೀನ್ ಮಾಡಿ ಎಲ್ಲ ಹಾಕಿನ್ರಿ ಬುಟ್ಟಿಗೆ. ಮೊಸರು ಬಾನಿ. ಹ್ಞೂ, ಪಲಾವ್ ಬಂದ್ಮೇಲೆ ತೋರಿಸ್ತೀನಿ ರೀ ನಿಮ್ಗೆ. ನೋಡ್ರಿ ಹೆಂಗೆ ಮಕ್ಕೊಂದಾರ, ಫೈಟ್ ಮಾಡಿ ಎಷ್ಟೊತ್ತು.
ನನಗೆ
ಇವಾಗ ಮಕ್ಕೊಂಡ್ರಿ, ನಿದ್ದೆ ಬಂದಿಲ್ಲ ಅಪ್ಪಾಜಿ ನಿಂಗೇನಾ? ಏನು ಕಂದ? ಹ್ಞೂ, ಹಿಂಗೆ ಬಂದಿದೆ ನೋಡ್ರಿ ಪಲಾವ್. ತನು, ನಮ್ಮ ಮಾಡೋಣ ನಾವು.
White colour.
ಅದು ಬಟ್ಲುವ ಸ್ನೇಹಿತರೆ, ಇವತ್ತು ಮುಂಜಾನೆ ಹಾಕಿರ್ಲಿಲ್ಲ ರೀ ನಾ ನೀರು ಗಿಡಕ್ಕೆ, ಸಂಜೆ ಹಾಕಿದ್ರೆ ಆಯ್ತು ಅಂತೇಳಿ.
ಮತ್ತೆ
ಇವರು ಎದ್ದಿದ್ದಿಲ್ಲಲ್ಲ, ಹಾಂ ಎದ್ದಿದ್ದಿಲ್ಲಲ್ರಿ, ಹಂಗಾಗಿ. ಓಮ ಹೊಸ ಗಿಡ ಹೌದು ನೋಡ್ರಿ, ಅದು ಮೊನ್ನೆ ಆಡ್ ತಿಂತೈತೆ ಅಂದಲ್ಲ ರೋಸ್ ಬಿಡಾಕತೈತೆ ನೋಡ್ರಿ.
ಇಲ್ಲ.
ಎಲ್ಲಿ ಅದು ಹೊಸ ಚಿಗುರಾಗತೈತೆ ಮತ್ತೆ. ಹಾಂ ಹಾಕ್ರಿ ಬೇಗ ಬೇಗ. ಹಾಗಾಗಿ ಈಗ ಹಾಕ್ತೀನಿ ಹಾಕ್ತೀನಿ ಅಂದ್ರೆ ಕೊಟ್ಟಿನ ಕೆಳಗೆ ಸಂಜೆ ಕೆಲಸ ಎಲ್ಲ ಕಸ ಒಂದು ನೀರು ಹೊಡ್ದೆಲ್ಲ. ಹಾಂ ಫುಲ್ ಫುಲ್ ಹಾಕಂದಮ್ಮ, ಹಾಕು ಫುಲ್ ಹಾಕದಕ್ಕೆ. ಹಾಂ ಇದು ನೋಡ್ರಿ ದೊಡ್ಡ ಪತ್ರೆಯಲ್ಲಿ ಎಷ್ಟು ಮಸ್ತ್ ಬೆಳೆದೈತಿ
ಸರ್ ಮಮ್ಮಿ, ಎದಕ್ಕೆ ಹಾಕ್ಲಿ?
ದಾಸವಾಳ ನೋಡ್ರಿ, ಮತ್ತೆ ಮುಗ್ಗೈತಿ.
ನಾನು ರೋಸೆ ಫುಲ್ ಹಾಕ್ಲೆ?
ಹಾಂ ಹಾಕು, ರೋಸಿಗೆ ಫುಲ್ ಹಾಕು.
ಮಮ್ಮಿ, ಮನೆ ಪ್ಯಾಂಟ್ ಇದಲ್ಲ.
ಮನಿ ಪ್ಲಾಂಟ್ ಬ್ಯಾಡದು ಪಪ್ಪ, ಅದಕ್ಕೆ ಒಂದು ಆಸರ ಕೊಟ್ಟಾನ, ಒಂದು ಹುರಿ ಕಟ್ಬಿಟ್ಟಾರೆ ಅದ್ರ ಗುಂಟ ಅದ್ ಮ್ಯಾಲ ಒಲೆ ಅಂತೇಳಿ. ಅದು ಹಬ್ಬೈತಿ, ಅದಕ್ಕೆ ಹಿಡ್ದೈತೆ ಅದು. ಈಗ ಬಿತ್ ತೆಗ್ಯಾಕ ಬರಲ್ಲ, ಅಲ್ಲೇ ಇರಲಿ, ಅಲ್ಲಿಂದ ನಾನು ಹಾಕ್ತೀನಿ ನಾನು. ನೀವು ಇವಕ್ಕೆಲ್ಲ ಹಾಕ್ರಿ ಉಳ್ದಿದ್ಕೆ. ನಮ್ಮ ತನ್ನ ನೋಡ್ರಿ ಹೆಂಗೆ ಆಗ್ತೈತಿ, ಮಂತ್ರಸೈತಿ. ಸಿ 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 ಸ್ಲೋ ಹೊರಗೆ ಚೆಲ್ದಾರಂಗೆ ಹಾಕ್ಲಿ ಕಂದ. ಈ ಕಸ ಅಂದಿಲ್ಲ ಎಲ್ಲ ಹೋಗಿ ತುಂಬ್ಕೊಂಬೋಗಿನ್ ಸ್ವಲ್ಪ. ಇದು ದೊಡ್ಡ ಪತ್ರೆಗೆ ಹಾಕ್ರಿ, ಹಾಕು ಫುಲ್ ಹಾಕಂದಮ್ಮ, ಅಷ್ಟಿಷ್ಟ ಸಾಲದಿಲ್ಲ ಅವಕ್ಕ. ಹಾಂ ಬಿಡು ಬಿಡು ಬಿಡು, ಹೊರಗೆ ಚೆಲ್ಬೇಡ ಹೊರಗೆ. ಮತ್ತೆ ಇದಕ್ಕೆ ಹಾಕು, ದಾಸವಾಳಕ್ಕೆ ಹಾಕಿ ಇನ್ನು ಸ್ವಲ್ಪ ಸ್ವಲ್ಪ ಹಾಕಿರಿ. ಹಾಂ ಸಾಕು ಬಿಡ್ರಿ ಈಗ. ಮೇಲೆ ಇಡ್ಲ್ಯಾ? ಹ್ಞೂ ಇಷ್ಟಕ್ಕೆ ಹಾಕಿರಿ. ಹ್ಞೂ ಎಲ್ಲ ಹೂಗಳು ಬಿಟ್ಟವ್ರಿ. ದಾಸವಾಳ ಬಿಡಾಕತೈತಿ, ನಾಳೆ ಒಂದು ಅಳತ್ತಿದು. ಸೇವಂತಿಗೆ ನೋಡ್ರಿ ಮೊಗ್ಗೈತಿ, ಇನ್ನೊಂದು ಎರಡು ದಿನ ಕಳತ್ ಅದು ಅಳೈತಿ. ಹಾಂ, ಅದು ಪಿಂಕ್ ಬಟ್ಲು ಇದು ಅಳೈತ್ರಿ. ಟೇಬಲ್ಗೆ ಒಂದು ಅಡಿತ್ ಮತ್ತೆ ಅಡಿಲೇನ. ಮನಿ ಪ್ಲ್ಯಾಂಟ್ ಅಂತೂ ಮಸ್ತಾಗಿ ಸಿಗ್ತೈತಿ ನೋಡ್ರಿ, ಎಷ್ಟು ದೊಡ್ಡದಾಗತೈತಿ, ಗೋಡೆಗುಂಟ ಹಬ್ಬ ಆಗತೈತಿ ನೋಡ್ರಿ. ದಿನ ಎರಡು ಹೊತ್ತು ಇದಕ್ಕೆ ಬತ್ತಿ ಹಾಕಿ ದೀಪ ಹಚ್ಚ ಹಚ್ತೀನಿ. ಬೆಕ್ಕು ಇಷ್ಟು ಕಾಡ್ತೈತಿ ಅಂದ್ರೆ ಇಲ್ಲಿ ರಾತ್ರಿ ಬಂದು ದಿನ ಬತ್ತಿ ಹಾಕ್ತೀನಿ, ದಿನ ತಿಂತೈತ್ರಿ. ದಿನ ಎರಡು ಹೊತ್ತು ಬತ್ತಿ ಹಾಕೋದು, ದಿನ ತಿಂದಿರ್ತೈತಿ. ಸಿಟ್ಟು ಬಂದ್ಬಿಡ್ತೈತ್ರಿ, ಏನೊಂದು ಇದ್ದಿದ್ದಂಗೆ ಇರೋದೇ ಇಲ್ಲ ಅಂತೇಳಿ.
ಏನ್ ತಿಂತಾರ ಮಮ್ಮಿ?
ಇದ್ರಾಗ ಬತ್ತಿ ಹಾಕಿದ್ನಲ್ ಕಂದ, ಬೆಕ್ಕು ಬಂದು ತಿಂದ್ಬಿಟ್ಟಿರ್ತೈತಿ ರಾತ್ರಿ. ಇದು ಅಲ್ಲಿ ಬಿದ್ದಿರ್ತೈತ್ರಿ ಹೊರಗೆ, ಇಲ್ಲಿ ಎಲ್ಲರೂ ಹೊರಗೆ ಕೆಳಗೆ ಚೆಲ್ಲಿರ್ತೈತಿ. ಅದನ್ನು ತಿಂದು ಬತ್ತಿ ತಿಂದು ಎಣ್ಣೆ ಇರುತ್ತಲ್ಲ ತಿಂತಾವು. ಯಾ ಒಬ್ರು ಸಿಸ್ಟ್ರು ಕುಂಕುಮ ಮಂಟ್ರ ಹಚ್ಬಾರ್ದ್ರಿ ತುಳಸಿ ಗಿಡಕ್ಕೆ ಅಂದ್ರೆ, ನಮ್ಮ ಕಡೆ ತುಳಸಿ ಪೂಜೆ ಹಿಂಗೆ ಹಚ್ಚ ಮಾಡ್ತೀವಿ ರೀ ನಾವು, ಗೊತ್ತಿರಲಿಲ್ಲ ಹಚ್ಬಾರ್ದು ಅನ್ನೋದು. ಆದ್ರೆ ಮತ್ತು ಪೂಜೆ ಅಂದ್ರೆ ಮತ್ತೆ ಏನು ಮಾಡ್ಬೇಕು ರೀ, ಹಂಗೆ ಗೊತ್ತಾಗಲಿಲ್ಲ. ಅರ್ಶಿನ ಕುಂಕುಮ ಹಚ್ಚೋದನ ಅಂತ ನಾವು ಹಚ್ತೀವಿ ರೀ, ನಮ್ಮ ಕಡೆ ಮಾತ್ರ ಹಚ್ತಾರೆ, ಹಂಗಾಗಿ ನಾನು ಹಚ್ತೀನಿ. ಸ್ನೇಹಿತರೆ ಈಗ ನೋಡ್ರಿ, ಸಂಜೆ ಸ್ನ್ಯಾಕ್ಸಿಗೆ ಅಂತೇಳಿ ಈ ಥರ ಚುಮಾರಿ ಮಾಡೀನಿ. ಇವು ಏನೋ ಎಣ್ಣೆ ಹಾಕ್ತಾನ ಒಗ್ಗರಣೆ ಕುಡ್ದನ ಮಾಡ್ತೀವಿ ಅಲ್ರಿ, ಆ ಚುಮಾರಿ ಅಂದ್ರೆ ಸ್ವಲ್ಪ ಅರಿಶಿನ, ಖಾರ ಪುಡಿ, ನಿಂಬೆ ರಸ, ಸ್ವಲ್ಪ ಸಕ್ಕರೆ ಪುಡಿ, ಮತ್ತೇನು ಹಾಕಿದೆ, ಹಾಂ ಸ್ವಲ್ಪ ಅರಿಶಿನ ಇದೆಲ್ಲ ಹಾಕಿ ಮಿಕ್ಸ್ ಮಾಡಿ ಒಂದು ತಟ್ಟಿಗೆ ಎಣ್ಣೆ ಬಿಟ್ಟು ಅದ್ರ ಮೇಲೆ ಮಿಕ್ಸ್ ಮಾಡಿ ಡಾಣಿ ಹಾಕೊಂಡು ತಿನ್ನಾಕತ್ತಿರ ಸಖತ್ತಾಗಿ ಟೇಸ್ಟ್ ಮಾತ್ರ. ಹ್ಞೂ ಹಂಗಾಗ್ಯಾವು
ಸೂಪರ್.
ಹೊಟ್ಟೆ ಕುಂತು ತಿನ್ನಾಕತ್ತಿದ್ರು. ಇವು ನಾವು ಗಿರ್ಮಿಟ್ ಮಾಡ್ಬೇಕಂತ ಮಾಡಿದ್ರೆ ಮೊನ್ನೆ ಎಲ್ಲ ತಿಂದಿದ್ವಲ್ಲ, ಈ ಥರ ಮಾಡೋಣ, ಬಾಂಡೆನೂ ಬರಲ್ಲ ಹಿಂಗೆ ಮಾಡಿದ್ರೆ ಅಂತೇಳಿ ಹಿಂಗೆ ಮಾಡಿದೆ. ಹ್ಞೂ ಚಲೋ ಆಗ್ಯಾವಲ್ಲ ಅಪ್ಪಾಜಿ, ಮಸ್ತಾಗ್ಯಾವಲ್ಲ?
ಹಾ
ಹ್ಞೂ
ಮಮ್ಮಿ,
ಇವಕ್ಕ ಟ್ವೆಂಟಿ ರುಪೀಸ್,
ದಾನಿಗೆ ದಾನಿಗೆ
ದಾಣಿಗೆ ಸಿಕ್ಸ್ಟಿ ಸಿಕ್ಸ್ಟಿ ಅರ್ಧ ಕೆ ಜಿ.
ಹಾ Twenty six.
ಅವಕ್ಕ ಫಿಫ್ಟಿ. ಮಸ್ತ್ ಆಗ್ಯಾವ್ರಿ ಟೇಸ್ಟ್ ಮಾತ್ರ. ಒಮ್ಮೆ ಶೇರ್ ಮಾಡ್ಕೊತೀನಿ ಈ ಥರ ಮಾಡಿದೆ ಹಂಗೆ ಅಂತೇಳಿ.